ನಮಸ್ತೆ ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಬಂಧುಗಳೇ, ಇವತ್ತು ಗುರುವಾರ. ಗುರುವಾರ ದಿವಸ ಆ ಭಗವಂತ ಶ್ರೀ ಸಾಯಿ ಭಗವಾನ್ರ ಜೀವನ ಚರಿತ್ರೆಯನ್ನು ಅಧ್ಯಾಯ ಅಧ್ಯಾಯವಾಗಿ ನಾನು ಪ್ರಾರಂಭ ಮಾಡಬೇಕು ಅಂತ ಒಂದು ಅಪೇಕ್ಷೆಯಾಗಿದೆ. ಭಗವತ್ ಭಗವದ್ ಒಂದು ಪ್ರೇರಣೆ ಕೂಡ ಆಗಿದೆ. ಹಾಗಾಗಿ ಅದನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಈಗ ಮೊದಲನೆಯ ಅಧ್ಯಾಯವನ್ನು ಈಗ ನಾನು ಪ್ರಾರಂಭ ಮಾಡ್ತಾ ಹೋಗ್ತೀನಿ ಬಂಧುಗಳೇ. ದಯಮಾಡಿ ಕೇಳಿ. ಆ ಭಗವಂತ ಶ್ರೀ ಗುರು ಶ್ರೀ ಸಾಯಿ ಭಗವಾನ್ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ ಈಗ ಮೊದಲನೇ ಅಧ್ಯಾಯವನ್ನು ಪ್ರಾರಂಭ ಮಾಡ್ತೀನಿ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಶ್ರೀ ಸಾಯಿ ಭಗವಾನ್ ಕೀ ಜೈ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸದಾ ಸತ್ಸ್ವರೂಪಂ ಚಿದಾನಂದಕಂದಂ ಜಗತ್ಸಂಭವಸ್ಥಾನ ಸಂಹಾರಹೇತುಂ ಸ್ವಭಕ್ತೇಚ್ಛಯಾ ಮಾನುಷಂ ದರ್ಶಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಆನಂದಮಾನಂದಕರಂ ಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧಯುಕ್ತಂ ಯೋಗೀಂದ್ರಮೀಡ್ಯಂ ಭವರೋಗವೈದ್ಯಂ ಶ್ರೀಸದ್ಗುರುಂ ನಿತ್ಯಂ ಅಹಂ ನಮಾಮಿ. ಸದಾ ಕಲ್ಪವೃಕ್ಷಸ್ಯ ತಸ್ಯಾಧಿಮೂಲೆ ಭವದ್ಭಾವಬದ್ಧ್ಯಾ ಸಪರ್ಯಾದಿಸೇವಾಂ ನೃಣಾಂ ಕುರ್ವತಾಂ ಭುಕ್ತಿಮುಕ್ತಿಪ್ರದಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ.
ಬಂಧುಗಳೇ, ಈ ಸಾಯಿಬಾಬಾ ಸಚ್ಚರಿತ್ರೆ ಸಮುದ್ರದ ಹಾಗೆ ವಿಶಾಲವಾದದ್ದು, ಹಾಗೆ ಆಳವಾದದ್ದು ಕೂಡ. ಇದರಲ್ಲಿ ಮುಳುಗಿದವರೆಲ್ರಿಗೂ ಭಕ್ತಿ ಜ್ಞಾನ ಅನ್ನುವಂಥ ಮಣಿಗಳನ್ನ ಸಾಧಿಸಿ ಎಲ್ರಿಗೂ ಹಂಚಬಹುದಾಗಿದೆ. ಸಾಮಾನ್ಯವಾಗಿ ನಾವು ಕೇಳ್ತೀವಲ್ವಾ, ಯಾವುದಾದ್ರೂ ಒಂದು ಹಿರಿಯರು ಒಂದು ಒಳ್ಳೇದು ಮಾಡ್ರಪ್ಪ, ಇದನ್ನ ಮಾಡಿ ಅಂತ ಹೇಳಿದ್ರೆ ಅದರಿಂದ ಏನು ಉಪಯೋಗ, ಯಾಕೆ ಮಾಡ್ಬೇಕು ಅದನ್ನು, ಅದರಿಂದ ಮಾಡುವಂಥ ಪ್ರಯೋಜನ ಏನು, ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ ಅಂತೆಲ್ಲ ಕೇಳ್ತಾರಲ್ವಾ. ಹಾಗೆ ಈ ಸಾಯಿ ಸಚ್ಚರಿತೆಯನ್ನು ಓದೋದ್ರಿಂದ ಏನೇನೆಲ್ಲ ಅನುಕೂಲತೆಗಳಾಗುತ್ತೆ ಅಂತ ಇಲ್ಲಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಬಾಬಾರ ನೀತಿ ಬೋಧಕ ಕಥೆಗಳು ಇವೆಲ್ಲ ಈ ಸಾಯಿ ಸಚ್ಚರಿತೆ ಗ್ರಂಥದಲ್ಲಿದೆ ಅಲ್ಲ. ಈ ಕಥೆಗಳನ್ನು ಓದೋದ್ರಿಂದ, ಹಾಗೆ ಈ ರೀತಿ ಈ ಕಥೆಗಳಲ್ಲಿ ಇರ್ತಕ್ಕಂಥ ರೀತಿಗಳು, ಈ ಕಥೆಯಲ್ಲಿ ಇರ್ತಕ್ಕಂಥ ನೀತಿಗಳು ಇವೆಲ್ಲವೂ ಆ ಓದುಗರನ್ನ ಆಶ್ಚರ್ಯಚಕಿತರನ್ನಾಗಿ ಮಾಡುತ್ತೆ. ಹಾಗೆ ತುಂಬ ದುಃಖ ಪಟ್ಟಿರ್ತಾರಲ್ಲ, ತುಂಬ ನೊಂದು ಹೋಗಿರ್ತಾರಲ್ಲ, ಬೆಂದು ಹೋಗಿರ್ತಾರಲ್ಲ ಜೀವನದಲ್ಲಿ, ಅಂಥವರಿಗೆ ಉಪಶಾಂತಿಯನ್ನ ಈ ಸಾಯಿ ಸಚ್ಚರಿತೆ ಕಲ್ಪಿಸ್ಕೊಡುತ್ತೆ. ಹಾಗೆ ಆನಂದವನ್ನ ಕಲ್ಪಿಸ್ಕೊಡುತ್ತೆ. ಇಹಪರಗಳಿಗೆ ಅಗತ್ಯವಾದಂಥ ಬುದ್ಧಿಯನ್ನ, ಜ್ಞಾನವನ್ನ ಈ ಸಾಯಿ ಸಚ್ಚರಿತೆ ನಮಗೆ ಅನುಗ್ರಹ ಮಾಡಿಕೊಡುತ್ತೆ. ಇದಕ್ಕಿಂತ ಇನ್ನೇನು ಬೇಕು ಬಂಧುಗಳೇ? ಈ ಸಾಯಿಬಾಬಾ ಸಚ್ಚರಿತ್ರೆಯನ್ನ ಓದುವಂತಹ, ಕೇಳುವಂತಹ, ಹಾಗೆ ತಿಳಿದುಕೊಳ್ಳುವಂತಹ, ಮನನ ಮಾಡುವಂತಹ ಭಕ್ತರುಗಳು ಬ್ರಹ್ಮೈಕ್ಯ ಅಷ್ಟಾಂಗ ಯೋಗ ಪ್ರಾವೀಣ್ಯತೆಯನ್ನ, ಧ್ಯಾನಾನಂದವನ್ನ ಪಡೀತಾರೆ. ಹಾಗೆ ಅವರೆಲ್ಲರ ಭಯಗಳು ಕೂಡ ಬಿಟ್ಟು ಓಡಿ ಹೋಗುತ್ತೆ, ಮನೋವ್ಯಾಕುಲತೆ ಓಡಿ ಹೋಗುತ್ತೆ, ಅವಿದ್ಯೆ ನಿಷ್ ಅವಿದ್ಯೆ ನಿಷ್ಕ್ರಮಿಸಿ ಅಲ್ಲಿ ಒಂದು ಸುವಿದ್ಯೆ ಏರ್ಪಡುತ್ತೆ. ಹಾಗೆ ಯಾರು ಈ ಗ್ರಂಥವನ್ನು ಶ್ರದ್ಧಾಪೂರ್ವಕವಾಗಿ ಓದ್ತಾರೋ, ಕೇಳ್ತಾರೋ ಅವ್ರಿಗೆ ಬಾಬಾರಲ್ಲಿ ಗಾಢವಾದ ಭಕ್ತಿ, ಪ್ರೇಮ, ವಿಶ್ವಾಸಗಳು ಉಂಟಾಗತ್ತೆ. ಈ ಮಾಯಾಮಯವಾದಂತಹ ಸಂಸಾರ ಸಾಗರವನ್ನು ಸುಲಭವಾಗಿ ದಾಟೋದಕ್ಕೆ ಒಂದು ಸುಲಭವಾದ ಮಾರ್ಗ ಈ ಸಾಯಿ ಸಚ್ಚರಿತೆ. ಈ ಸಾಯಿ ಸಚ್ಚರಿತೆಯನ್ನು ಜಗತ್ತಿನ ಪ್ರಪಂಚದ ಎಲ್ಲರೂ ಓದ್ಕೊಳ್ಳಿ, ಎಲ್ಲರೂ ಆ ಸಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ನಾನು ಕೇಳ್ಕೊಳ್ತೀನಿ. ನೋಡಿ, ಈಗ ಸಾಮಾನ್ಯವಾಗಿ ಈ ಜೀವ, ಈ ಜೀವಿ ಸತ್ವ, ರಜ, ತಮೋ ಗುಣಗಳು ಇವೆಲ್ಲದರಿಂದ ಆವೃತವಾಗೋಗಿರುತ್ತೆ. ಹಾಗೆ ನಮಗೆ ಈ ಸಂಸಾರ ಅನ್ನುವಂಥ ಈ ಒಂದು ಮಾಯೆ ಅಲ್ವಾ, ಈ ಸಂಸಾರದ ಮಾಯೆಯಿಂದ ಎಲ್ಲ ಮುಚ್ಕೊಂಡ್ಬಿಟ್ಟಿರ್ತೀವಿ ನಾವು, ನಮ್ಮನ್ನು ನಾವು ಅದಲ್ಲಿ ತೊಡಗಿಸ್ಕೊಂಡ್ಬಿಟ್ಟಿರ್ತೀವಿ. ಹಾಗಾಗಿ ಅಂದರೆ ನಿಜವಾದ ಒಂದು ಆನಂದ ಯಾವುದು ಅನ್ನೋದು ನಮಗೆ ಗೊತ್ತಾಗಲ್ಲ. ಈಗ ಒಡವೆ ಹಾಕ್ಕೊಳ್ಳೋದೇ ನಮಗೊಂದು ಆನಂದ, ಒಳ್ಳೆ ಸೀರೆ ಉಟ್ಕೊಳ್ಳೋದೇ ಆನಂದ, ಒಂದು ಮಂಚದ ಮೇಲೆ ಮಲಗೋದೇ ಆನಂದ, ನಾವು ಒಳ್ಳೊಳ್ಳೆ ಇದು ವೈಭವೋಪೇತವಾಗಿ ನಾವು ನಡ್ಕೊಳ್ಳೋದೇ ನಮ್ಗೆ ಅದೇ ಆನಂದ ಅಂತ ನಮಗೆ ಅನಿಸುತ್ತೆ, ಅನಿಸಿರುತ್ತೆ. ಆದರೆ ನಿಜವಾದ ಆನಂದವೇ ಬೇರೆ ಇದೆ. ಸಚ್ಚಿದಾನಂದವನ್ನು ಮರೆತು ಈ ಭ್ರಮೆ ಏನೇ ಇದೇ ಸತ್ಯ ಅಂತ ನಾವು ಭಾವಿಸಿ ನಾವೇನು ಮಾಡ್ತೀವಿ, ಈ ಈ ಈಶಣ ತ್ರ ತ್ರಯ ತಾಪತ್ರಯಗಳಿಗೆ ಒಳಗಾಗಿ ನಾವು ಚತುರ್ವಿಧ ಪುರುಷಾರ್ಥ ಸಾಧನವನ್ನು ತ್ಯಜಿಸ್ಬಿಡ್ತೀವಿ. ಪಂಚೇಂದ್ರಿಯಗಳ ವಿಷಯಾನುಭವಗಳ ರುಚಿಯನ್ನು ಅರ್ಥಕೊಂಡು ಮನಸೋತಿ ಅರಿಶ್ವ ಅರಿಷಡ್ ವರ್ಗಕ್ಕೆ ಇದೆಯಲ್ಲ, ಇದರ ಒಂದು ಘಾತಕ್ಕೆ ಒಳಗಾಗ್ಬಿಟ್ಟು ಈ ವ್ಯಸನಗಳ ಅಮಲಿನಲ್ಲಿ ಮುಳುಗಿ ಅನೇಕಾನೇಕ ಕಷ್ಟಗಳನ್ನ ಅನುಭವಿಸ್ತಾ, ಆ ಕಷ್ಟಗಳಿಗೆ ಒಳಗಾಗ್ತಾ ನವರಂಧ್ರಗಳ ಈ ತೊಗಲು ಚೀಲದಲ್ಲಿ ದಶಗೆಟ್ಟು ಬಾಳನ್ನು ಬಾಳ್ತಾ ಇದೆ. ಈ ನಾವು ಜೀವ ನಾವೆಲ್ಲರೂ ಬಾಳ್ತಾ ಇದ್ದೀವಿ, ನಾವೆಲ್ಲರೂ ಎಲ್ಲರೂ ಬಾಳ್ತಾ ಇರೋದು ಹಾಗೇನೆ. ಅಂದರೆ ಈ ಇಂತಹ ಈ ಕಷ್ಟ ನಿಷ್ಠುರವಾದಂತಹ ಈ ಸಂಸಾರ ವೇದನೆಗಳನ್ನೆಲ್ಲ ಎಲ್ಲವುದನ್ನು ಪರಿಹಾರ ಮಾಡಿಕೊಂಡು ಎಲ್ಲವುದರಿಂದಲೂ ನಮ್ಮನ್ನು ಹೊರ ಹಾಕಬಲ್ಲಂತಹ ಶಕ್ತಿ ಕೇವಲ ಗುರುಗಳಿಗೆ ಮಾತ್ರ ಇದೆ. ಹಾಗಾಗಿ ವಿಮುಕ್ತಿಯನ್ನು ಬಯಸುವವ್ರಿಗೆ ಗುರುಚರಣವನ್ನು ಆಶ್ರಯಿಸೋದಕ್ಕೆ ಬಿಟ್ಟು ಬೇರೆ ಇನ್ಯಾವುದು ದಾರಿ ಇಲ್ಲ. ಅದೇ ಗುರುಚರಣವೇ ಮೋಕ್ಷವಾದ ಸಾಧನ ಅಂತ ಎಲ್ಲ ಒಂದು ಸತ್ಯವನ್ನು ಅಂಗೀಕರಿಸ್ಕೊಂಡಿದ್ದಾರೆ. ಇಲ್ಲಿ ಗುರು ಯಾರು? ಗುರು ಗು ಅಂದರೆ ಕತ್ತಲೆ, ರು ಅಂದರೆ ಅದರಿಂದ ಪಾರಾಗ್ಸೋದು. ಅಂದರೆ ಈ ಅಜ್ಞಾನ ಅನ್ನುವಂಥ ಕತ್ತಲೆಯಿಂದ ನಮ್ಮನ್ನು ಪಾರು ಮಾಡಿ ಸುಜ್ಞಾನದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗುವಂಥವರನ್ನೇ ಗುರುಗಳು. ಅಂಥ ಗುರುಗಳಿಗೆ ನಾವು ಶರಣಾಗತಿ ಆಗದಲೇ ಮಾನವ ವಿಮುಕ್ತಿ ಹೊಂದೋದಕ್ಕೆ ಅಸಾಧ್ಯವಾಗುತ್ತೆ. ಅವತಾರ ಪುರುಷರಾಗಿದ್ರು ವಸಿಷ್ಠರು, ಆದರೂ ಕೂಡ ವಿಶ್ವಾಮಿತ್ರರನ್ನ ತಮ್ಮ ಗುರುಗಳು ಅಂತ ಸ್ವೀಕಾರ ಮಾಡಿದ್ರು. ಹಾಗೆ ಕೃಷ್ಣ ಅವತಾರ ಪುರುಷ ಭಗವಂತ, ಆ ಕೃಷ್ಣ ಸಾಂದೀಪನಿ ಮುನಿಗಳನ್ನ ತಮ್ಮ ಗುರುಗಳನ್ನಾಗಿ ಭಾವಿಸಿದ್ರು, ಸೇವಿಸಿದ್ರು, ಗುರುಗಳನ್ನಾಗಿ ಸ್ವೀಕರಿಸಿದ್ರು. ಹಾಗೆ ಕುರುಕ್ಷೇತ್ರದಲ್ಲಿ ಅರ್ಜುನ ಶ್ರೀಕೃಷ್ಣನನ್ನ ಸದ್ಗುರುವನ್ನಾಗಿ ಕಂಡು ಧನ್ಯನಾಗ್ತಾನೆ. ಹಾಗೆ ಶಂಕರ ಭಗವತ್ಪಾದರು ಗೋವಿಂದ ಗುರುಗಳನ್ನ ಪೂಜಿಸಿದ್ರು, ರಾಘವೇಂದ್ರ ಸ್ವಾಮಿಗಳು ಸುಧೀಂದ್ರ ತೀರ್ಥರನ್ನ ಶುಶ್ರೂಷೆ ಮಾಡಿದ್ರು, ವಿವೇಕಾನಂದರು ರಾಮಕೃಷ್ಣ ಪರಮಹಂಸರಿಗೆ ಶಿಷ್ಯರಾಗಿದ್ರು. ಇವೆಲ್ಲ ಕೂಡ ಈ ಗುರುಗಳ ಔನ್ನತ್ಯವನ್ನ, ಗುರುಗಳ ಅವಶ್ಯಕತೆಯನ್ನ ಸಾರಿ ಸಾರಿ ನಮಗೆ ತಿಳಿಸುತ್ತೆ. ಅಂದ್ರೆ ಹೇಳ್ತಾರೆ, ಗುರುವಿಲ್ಲದ ವಿದ್ಯೆ ನಿಷ್ಪ್ರಯೋಜಕ ಅಂತ ಅಲ್ವಾ? ನಮಗೆ ನಾವೇ ಓದ್ಕೊಂಡು ಪರೀಕ್ಷೆಯಲ್ಲಿ ಪಾಸ್ ಆಗೋದಕ್ಕೆ ಇದು ಆಧ್ಯಾತ್ಮಿಕ ಮಾರ್ಗ, ಇದು ಇದು ಲೌಕಿಕ ಮಾರ್ಗ ಅಲ್ಲ. ಲೌಕಿಕದಾದ್ರೆ ನಾವು ಓದ್ಕೊಂಡು ನಾವೇ ಬುಕ್ಸ್ ಟೆಕ್ಸ್ಟ್ ಬುಕ್ ಇರುತ್ತೆ, ಓದ್ಕೊಂಡು ಪಾಸ್ ಮಾಡ್ಕೊಂಡ್ಬಿಡ್ತೀವಿ. ಆದರೆ ಈ ಆಧ್ಯಾತ್ಮಿಕ ಮಾರ್ಗ ಲೌಕಿಕ ವಿದ್ಯೆ ಅಲ್ವಲ್ಲಪ್ಪ. ಹಾಗಾಗಿ ಈ ಜೀವನದಲ್ಲಿ ನಾವು ಇಹಪರಗಳನ್ನು ಸಾಧಿಸಬೇಕು ಅಂತಂದರೆ ಸದ್ಗುರುಗಳನ್ನು ಆಶ್ರಯಿಸೋದು ಒಂದೇ ನಮಗೆ ಒಂದು ಒಂದು ಉತ್ತಮವಾದ ಮಾರ್ಗ. ಹೀಗೆ ಆಶ್ರಯಿಸಿದಂತಹ ಶಿಷ್ಯರನ್ನು ಸನ್ಮಾರ್ಗದಲ್ಲಿ ನಡೆಸಿ ತಮ್ಮ ಒಂದು ಒಳ್ಳೆಯ ಒಂದು ರೀತಿಯಲ್ಲಿ ಅವ್ರಿಗೆ ಒಂದು ತಮ್ಮ ಗುರುವಿನ ಒಂದು ವಿಚಾರವನ್ನು, ದಾರಿಯನ್ನು ಎರೆಯುವಂಥವರು ಮಹಾನ್ ಗುರುಗಳು, ಅವರೇ ಸದ್ಗುರುಗಳು. ಇಂತಹ ಸದ್ಗುರುಗಳಲ್ಲಿ ಸರ್ವೋತ್ತಮರಿದ್ದಾರೆ ಅಲ್ವಾ? ಶ್ರೀ ದಕ್ಷಿಣಾಮೂರ್ತಿಗಳು ಸರ್ವೋತ್ತಮರು, ದತ್ತಾತ್ರೇಯರು ಸರ್ವೋತ್ತಮರು, ಶಂಕರಾಚಾರ್ಯರು ಸರ್ವೋತ್ತಮರು, ಶಿರ್ಡಿ ಸಾಯಿಬಾಬಾ ಸರ್ವೋತ್ತಮರು. ಈ ಎಲ್ಲ ಗುರುಗಳ ಪಾದಗಳಿಗೆ ನಾವು ನಮಿಸ್ತಾ ಈ ನಮ್ಮ ಸದ್ಗುರು ಶಿರ್ಡಿ ಸಾಯಿ ಚರಿತ್ರೆಯನ್ನು ನಾವು ನಿಮಗೆ ಕೇಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಬಂಧುಗಳೇ.
ಒಂದು ಇದ್ರ ಬಗ್ಗೆ ನಾನು ಕತೆ ಹೇಳ್ತಾ ಹೋಗ್ತೀನಿ, ದಯಮಾಡಿ ಕೇಳಿ. ನೀವು ಓದ್ಕೊಳ್ಳಿ, ಸಾಯಿ ಸಚ್ಚರಿತೆ ಅಂತ ಪುಸ್ತಕ ಸಿಗುತ್ತೆ, ಆ ಪುಸ್ತಕವನ್ನು ಓದ್ಕೊಳ್ಳಿ, ಅದರಿಂದ ಕೂಡ ನಿಮಗೆ ಒಳ್ಳೇದಾಗತ್ತೆ. ಅಕಸ್ಮಾತ್ ಪುಸ್ತಕ ಓದ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಈ ಕಥೆಯನ್ನು ನೀವು ಕೇಳಿ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಆಗ ಕೂಡ ಆ ಸದ್ಗುರುವಿನ ಒಂದು ಕೃಪಾ ಕಟಾಕ್ಷಕ್ಕೆ ನೀವು ಒಳಗಾಗಬಹುದು ಅಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಈ ಚರಿತ್ರೆಯನ್ನು ನಾನು ಹೇಳ್ತಾ ಹೋಗ್ತೀನಿ, ಕೇಳಿ. ಸದ್ಗುರು ಪಾದರಾದಂಥ ಶ್ರೀ ಶಿರಡಿ ಸಾಯಿಬಾಬಾರ ಕೃಪಾ ಕಟಾಕ್ಷ ಅನ್ನೋದಕ್ಕೆ ಇದಕ್ಕೆ ಕೊನೆ ಅನ್ನೋದೇ ಇಲ್ಲ ಬಂಧುಗಳೇ. ಇವರ ಅನುಗ್ರಹದಿಂದಲೇ ಅನೇಕ ಎಷ್ಟೋ ಜನ ಅದು ತುಂಬ ವಿದ್ಯೆಯಲ್ಲಿ ಹಿಂದುಳಿದಿದ್ರು ಕೂಡ ಶೇವಡೆ ಅಂತ ಒಬ್ಬ ವ್ಯಕ್ತಿ ಕಾನೂನಿನ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ. ಹಾಗೆ ಗ್ರಹಚಾರ, ಅವನ ಟೈಮ್ ಸರಿ ಇಲ್ಲ, ಗ್ರಹಚಾರ ಸರಿ ಇಲ್ಲ, ಗ್ರಹಚಾರ ಸರಿ ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ಎಂಥ ಒಳ್ಳೆಯದನ್ನು ಕೂಡ ಕೆಟ್ಟದಾಗತ್ತೆ ಅಂತ ಹೇಳ್ತಾರೆ. ಅಂಥ ಗ್ರಹಚಾರ ಸರಿ ಇಲ್ಲದಿದ್ದಾಗಲೂ ಕೂಡ ವೈದ್ಯಕೀಯ ಪರೀಕ್ಷೆಯಲ್ಲಿ ಭಗವಂತನ ಸಾಯಿನಾಥನ ಒಂದು ಕೃಪಾ ಕಟಾಕ್ಷದಿಂದ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೆ. ಎಷ್ಟೋ ಜನಕ್ಕೆ ವಿವಾಹ ಯೋಗ ಕೂಡ ಬರುತ್ತೆ, ಎಷ್ಟೋ ಮಂದಿ ನಿರುದ್ಯೋಗಿಗಳಿಗೆ ಕೆಲಸಗಳು ಸಿಕ್ಕಿದೆ. ಹಾಗೆ ಆ ಉದ್ಯೋಗಸ್ಥರಿಗೆ ಉನ್ನತವಾದ ಪದವಿಗಳು ಕೂಡ ಲಭ್ಯವಾಗಿವೆ. ಮತ್ತು ಅವರಿಗೆ ವೃತ್ತಿಗಳೆಲ್ಲ ಕೆಲವರಿಗೆ ಶಾಶ್ವತವಾಗಿದೆ. ಹಾಗೆ ಇದರಲ್ಲಿ ಕೆಲವರು ಅವರ ಹೆಸರನ್ನ ಉಲ್ಲೇಖ ಮಾಡ್ತಾರೆ. ಗಂಗಾಧರ ಪಂತು, ನಾನಾ ಸಾಹೇಬು, ಚಂದೋರ್ಕರು, ಇವರೆಲ್ಲರೂ ಸ್ವಲ್ಪ ಅನಾರೋಗ್ಯ ಇರುತ್ತೆ ಅವ್ರಿಗೆ. ಅಂಥವರು ಬಾಬಾರ ಅನುಗ್ರಹದಿಂದ ಆರೋಗ್ಯವಂತರು ಕೂಡ ಆಗ್ತಾರೆ. ಬಡವರ ದಾರಿದ್ರ್ಯಗಳೆಲ್ಲ ತೊಲಗಿ ಹೋಗುತ್ತವೆ, ದರಿದ್ರರು ಧನಿಕರಾಗ್ತಾರೆ, ಧನಿಕರು ಮತ್ತಷ್ಟು ಧನಿಕರಾಗ್ತಾರೆ, ಧರ್ಮಾತ್ಮರಾಗ್ತಾರೆ. ಧನಿಕರಾಗೋದು ಒಂದೆಲ್ಲ ಮುಖ್ಯ ಬಂಧುಗಳೇ, ತಿಳ್ಕೊಳ್ಳಿ. ಧನಿ ಧನಿಕರಾಗಬೇಕು, ಹಾಗೆ ಧರ್ಮಾತ್ಮರಾಗಬೇಕು. ನಾವು ಈ ಪ್ರಪಂಚದಲ್ಲಿ ತಗೊಂಡಿದ್ದೀವಿ, ತಗೊಂಡಿದ್ದಂದ ಈ ಪ್ರಪಂಚಕ್ಕೆ ನಾವು ವಾಪಸ್ ಕೊಡಬೇಕು, ಅದು ತುಂಬ ಮುಖ್ಯವಾಗುತ್ತೆ. ಹಾಗೆ ಯೋಗ ಸಾಧಕರು ಸಿದ್ಧಿಯನ್ನು ಹೊಂದಿದ್ರು. ಕವಿ, ಗಾಯಕರು, ಕಲಾವಿದರು ಅನೇಕರಿಂದ ಸಾಕಷ್ಟು ಒಂದು ವಿಚಾರಗಳೆಲ್ಲ ಅವರು ತಮ್ಮನ್ನು ತಾವು ಅರ್ಥಕೊಂಡು ಕಲ್ತ್ಕೊಂಡು ಭಗವಂತ ಈ ಸಾಯಿನಾಥನ ಕೃಪಾ ಕಟಾಕ್ಷದಿಂದ ಅನೇಕರು ಉದ್ಧರಿಸ ಉದ್ಧರಿಸಾಕ್ತಾರೆ, ಉದ್ಧರಿಸಲ್ಪಡ್ತಾರೆ. ಹಾಗೆ ತಮ್ಮ ಭಕ್ತರ ಮನೆಗಳಲ್ಲಿ ಊಟ ತಿಂಡಿ ತಿಂಡಿಗಳಿಗೆ ಯಾವತ್ತೂ ಕೊರತೆ ಬರಗೊಡೋದಿಲ್ಲ ನಾನು ಅಂತ ಸಾಯಿಬಾಬಾ ಸ್ವಯಂ ತಾವೇ ಪ್ರತಿಜ್ಞಾಪೂರ್ವಕವಾಗಿ ಹೇಳಿದ್ದಾರೆ. ಸಾಯಿನಾಥನ ಪೂಜೆಯನ್ನು ಯಾರು ಮಾಡ್ತಾರೋ, ಓಂ ಸಾಯಿ ಶ್ರೀ ಸಾಯಿ ಹೇಳ್ತಾರೋ ಅವ್ರಿಗೆ ಖಂಡಿತ ಒಳ್ಳೆಯದನ್ನ ಮಾಡ್ತೀನಿ ನಾನು ಅಂತ ಸ್ವಯಂ ಸಾಯಿನಾಥರೇ ಹೇಳ್ತಾರೆ. ಹಾಗೆ ಶಿಷ್ಯ ಅರ್ಜುನ ಅಂತ ಅಂದ್ಕೊಂಡ್ರೆ ಬಾಬಾನೇ ಶ್ರೀ ಕೃಷ್ಣ ಪರಮಾತ್ಮನಾಗಿರ್ತಾರೆ. ಭಕ್ತರಿಗೆ ಅವರು ಚಿಂತಾಮಣಿ. ಸಾಯಿನಾಥನ ಭಕ್ತರು ಸಾಯಿನಾಥನನ್ನ ಚಿಂತಾಮಣಿ, ರತ್ನ, ಕಾಮಧೇನು, ಕಲ್ಪವೃಕ್ಷಗಳಿಗಿಂತಲೂ ಹೆಚ್ಚು ಅಂತ ಭಾವಿಸ್ತಾರೆ ಬಂಧುಗಳೇ. ಹಾಗೆ ನಮ್ಮ ಸಾಯಿನಾಥರು ಆಶ್ರಿತರಿಗೆ ಅನ್ನಪೂರ್ಣ ದೇವಿ ಹಾಗೆ ಸ್ವರೂಪ, ದೀನರ ಪಾಲಿಗೆ ದಯಾ ಸಮುದ್ರ ಇದ್ದ ಹಾಗೆ. ಹಾಗೆ ಬಾಬಾ ಬೋಧನೆಗಳನ್ನ ಬಾಬಾರ ಹಿತವಚನಗಳನ್ನ, ಅದ್ಭುತವಾದ ಅವರ ರೀತಿಗಳನ್ನ, ಅವ್ರು ನಡ್ಕೊಂಡಂತಹ ವಿಚಾರಗಳನ್ನ ಕೇಳಿಸ್ಕೊಂಡವ್ರಿಗೆ, ಪಠಿಸಿದವ್ರಿಗೆ ಸಾಕ್ಷಾತ್ ಸಾಯಿಬಾಬಾ ಭಗವತ್ ಸ್ವರೂಪರೇನೇ ಅನ್ನೋ ವಿಷಯ ಖಂಡಿತವಾಗಿಯೂ ಖಚಿತವಾಗ್ಬಿಡತ್ತೆ. ಇಲ್ಲಿ ಒಬ್ಬರು ಒಂದು ವಿಚಾರವನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಮಾಧವರ ದೇಶಪಾಂಡೆ ಅಂತ ಇರ್ತಾರೆ, ಅವರು ಶ್ಯಾಮ ಅಂತ ಕರಿತಿರ್ತಾರೆ ಅವ್ರಿಗೆ. ಸಾಯಿಬಾಬರನ್ನೇ ಅವರು ತನ್ನ ಗುರು, ತನ್ನ ದೈವ ಅಂತ ಭಾವಿಸಿ ಆರಾಧಿಸ್ತಾರೆ. ಯಾವಾಗಲೂ ಬಾಬರನ್ನ ಅವರು ದೇವ ದೇವ ಅಂತಾನೆ ಸಂಬೋಧನೆ ಮಾಡ್ತಾ ಇರ್ತಾರೆ. ಈ ಪಂಢರಪುರ ಇದೆಯಲ್ಲ, ಅಲ್ಲಿ ವಿಠ್ಠಲ ದೇವರ ಭಕ್ತ. ಹಾಗೆ ಏನಾಗುತ್ತೆ, ತೊಂಬತ್ತೈದು ವರ್ಷ ಆಗಿರುತ್ತೆ ಅವ್ರಿಗೆ. ಗೌರಿ ಬುವ ಅಂತ ಅವರು ಸಾಯಿಬಾಬಾ ಸಾಕ್ಷಾತ್ ವಿಠ್ಠಲನ ಅವತಾರನೇ ಅಂತ ಹೇಳ್ತಾರೆ. ಆಗ ಹರಿಕಥಾ ವಿದ್ವಾಂಸರಾದರೂ ಒಬ್ರು ಇರ್ತಾರೆ, ದಾಸಗಣು ಮಹಾರಾಜು. ಅವರು ಬಾಬಾರನ್ನ ಸೃಷ್ಟಿ ಸ್ಥಿತಿ ಲಯಕಾರಕರ, ಆತ ಪ್ರತಿ ಪ್ರತ್ಯಕ್ಷ ಪರಮಾತ್ಮ ಅಂತ ವರ್ಣನೆ ಮಾಡ್ತಾರೆ. ಹಾಗೆ ಕೋದಂಡರಾಮನ್ನ, ಮುರಳೀಧರನ್ನ ಹೊಗಳಿದ್ದಾರೆ. ಅವ್ರ ಚಮತ್ಕಾರಗಳನ್ನ, ರೀತಿಗಳನ್ನ, ಮಹಿಮೆಗಳನ್ನ ಬಲ್ಲಂತಹ ಅನೇಕರು ಅವರನ್ನ ರಾಮ ಅಂತಲೂ ಹೇಳ್ತಾರೆ, ಶಿವ ಅಂತ ಹೇಳ್ತಾರೆ, ಆಂಜನೇಯ ಸ್ವಾಮಿ ಅಂತ ಹೇಳ್ತಾರೆ. ಯಾವ್ಯಾವುದೋ ಅದೇನೋ ಅಂತಾರಲ್ಲ, ದೇವನೊಬ್ಬ ನಾಮ ಹಲವು, ತಮಗೆ ತಾವು ತೋಚಿದ ರೀತಿಯಲ್ಲಿ ಯಾವ್ಯಾವ ರೀತಿ ಬೇಕಾದರೂ ಭಕ್ತಾದಿಗಳು ಸಾಯಿಬಾಬರನ್ನ ಸಾಯಿಬಾಬಾ ನೀನು ರಾಮನೇ, ಸಾಯಿಬಾಬಾ ನೀನು ಕೃಷ್ಣನೇ, ಸಾಯಿಬಾಬಾ ನೀನೇ ಅಲ್ಲ, ಹೀಗೆ ತಮಗೆ ಇಷ್ಟ ಬಂದಾಗೆ ತಮಗೆ ತೋಚಿದ ರೀತಿಯಲ್ಲಿ ಪೂಜಿಸಿ ಆರಾಧಿಸಿ ಧನ್ಯರಾಗ್ತಾರೆ. ಬಹಳಷ್ಟು ಜನ ಇವರನ್ನ ಯೋಗಿ ಚಕ್ರವರ್ತಿ ಅಂತ ಹೇಳಿ ಗುರುತಿಸಿ ಆರಾಧನೆ ಮಾಡ್ತಾರೆ. ಮುಸ್ಲಿಮರು ಅವರನ್ನ ಪೀರುಗಳಲ್ಲಿ ಒಬ್ಬರು ಅಂತ ಗೌರವಿಸ್ತಾರೆ. ಹಾಗೆ ಕ್ರೈಸ್ತರು ಕೂಡ ಕ್ರಿಸ್ತನಂತ ಮಹಾತ್ಮ ಇವರು ಅಂತ ಹೇಳಿ ಕೊಂಡಾಡ್ತಾರೆ. ಕೆಲವರು ಮಾತ್ರ ಏ ಯಾವುದೋ ಹುಚ್ಚು ಫಕೀರ, ಇವರು ಹೊಟ್ಟೆಪಾಡಿಗಾಗಿ ವೇಷ ಹಾಕೊಂಡು ಭಿಕ್ಷೆ ಎತ್ತಾನೆ ಅಂತ ಹೀಯಾಳಿಸಿದಂಥ ಘಟನೆಗಳು ಕೂಡ ಇದೆ. ಆದರೆ ಕಾಲಾನಂತರದಲ್ಲಿ ಆ ದೂಷಿಸಿದವರು, ಅಯ್ಯೋ ಅಯ್ಯೋ ತಪ್ಪಾಯ್ತಪ್ಪ, ಇವರೆಲ್ಲ ಇಲ್ಲ, ನಾವೆಲ್ಲ ತಪ್ಪು ತಿಳ್ಕೊಂಬಿಟ್ಟಿದ್ವಿ, ಅಲ್ಲ ಇಲ್ಲ ಇವ್ರು ಹಾಗಲ್ಲ ಅಂತ ಹೇಳಿ ತಮ್ಮ ತಪ್ಪುಗಳನ್ನ ತಾವು ತಿಳಿದುಕೊಂಡು ಮತ್ತೆ ತಪ್ಪುಗಳನ್ನ ಮನ್ನಿಸಿ ಅಂತ ಕೇಳ್ಕೊಳ್ತಾ ಬಾಬರನ್ನೇ ಆಶ್ರಯ ಮಾಡ್ತಾರೆ. ಅದು ಕೂಡ ಇದೆ. ಹಾಗೆ ಆ ಇದು ಈ ಭಗವ ಭಗವಾನ್ ಸಾಯಿರನ್ನ ಪರಮಾತ್ಮನ ಸ್ವರೂಪವೇ ಅಂತ ಹೇಳಿ ಘೋಷಣೆ ಮಾಡಿ ಭಗವತ್ ಭಗವಾ ನೀನೇ ಭಗವಂತ ಅಂತ ಹೇಳಿ ಕಾ ಪೂಜೆ ಮಾಡಿದಂತಹ ಒಂದು ವಿಚಾರಗಳು ಕೂಡ ಈ ಸಾಯಿ ಸಚ್ಚ ಸಚ್ಚರಿತೆಯಲ್ಲಿ ಬರುತ್ತೆ. ಆಮೇಲೆ ಯಾರು ಏನಂದ್ಕೊಂಡ್ರು ಇದೇ ಬಾಬಾರು ಮಾತ್ರ ತಲೆ ಕೆಡಿಸ್ಕೊಳ್ತಾರಲ್ಲ. ಯಾರು ಏನಂತಾರೋ ಹಾಗೆ ಅದನ್ನಂತಾರಲ್ಲ, ಪರರೆನ್ನ ವಂದಿಸಲು ನಿನಗರ್ಪಿತ, ಪರರೆನ್ನ ನಿಂದಿಸಲು ಅದು ಅರ್ಪಿತ ಅಂತೀವಲ್ಲ, ಹಾಗೆ ಯಾರು ಏನಾರೋ ಅನ್ಕೊಳ್ಳಿ, ಅವ್ರಿಗೆ ಏನು ಅನ್ಕೋತಾರೋ ಅನ್ಲಿ ಬಿಡು, ಯಾವುದಕ್ಕೂ ಇವ್ರು ತಲೆನೇ ಕೆಡ್ಸ್ಕೊಳ್ತಾರಲ್ಲ. ತಂಪಾಡು ತಾವು ತಮ್ಮ ಕೆಲಸವನ್ನ ತಾವು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವರ ಭಕ್ತರ ಸಂಖ್ಯೆ ದಿನೇ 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 ಬೆಳೀತಾನೆ ಇರುತ್ತೆ. ಅದನ್ನು ಕೂಡ ನೋಡ್ತಾ ಇದ್ರು ಜನ. ಸರ್ವಜ್ಞಾನ ಸರ್ವವನ್ನು ಬಲ್ಲಂತಹ ಸರ್ವ ಅಂತರ್ಯಾಮಿಯಾದಂತಹ ಶ್ರೀ ಸಾಯಿಬಾಬಾ ಸರ್ವದ ನಮ್ಮನ್ನ ಕರುಣದಿಂದ ನೋಡ್ಲಿ ಅಂತ ಈ ಸ ಒಂದು ಈ ಸಾಯಿ ಚರಿತ್ರೆಯನ್ನ ನಾನು ಮುಂದುವರಿಸ್ತೀನಿ ಬಂಧುಗಳೇ. ಇದು ಶಿರಡಿ ನಿಮಗೆಲ್ಲ ಗೊತ್ತಿದೆ ಅಲ್ವಾ?
ಈ ಮಹಾರಾಷ್ಟ್ರದ ಅಹಮದ್ ನಗರದ ಜಿಲ್ಲೆಯಲ್ಲಿ ಗೋದಾವರಿ ನದಿಯ ಸಮೀಪ ಹರಿನಾಥ ಪ್ರದೇಶ ಅಂತ ಇದೆ. ಅದು ಅತ್ಯಂತ ಪುಣ್ಯವಂತರ ಜ್ಞಾನೇಶ್ವರಂತಹ ಮಹಾಯೋಗಿಗಳ ಜನ್ಮಸ್ಥಳ ಆಗಿದೆ. ಅಲ್ಲೇ ಸತ್ ಹತ್ತಿರದಲ್ಲೇ ಕೋಪರ್ಗಾಂವ್, ಆ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಹಳ್ಳಿ ಶಿರ್ಡಿ. ಹಿಂದಿನ ಕಾಲದಲ್ಲಿ ಶೀಲತಿ ಅಂತ ಕರೀತಾ ಇದ್ರು ಶಿರ್ಡಿಗೆ. ಬರ್ತಾ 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 ಈ ಒಂದು ಮಾತು ಇದಾಗ್ತಾ ಆಗ್ತಾ ಆಗ್ತಾ ಅವರು ಶೀಲತಿ ಹೋಗಿ ಅದು ಶಿರ್ಡಿ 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 ಆಯಿತು. ಈ ಶಿರ್ಡಿನೇ ಸಾಯಿಬಾಬಾರ ಒಂದು ಸಮಾಧಿ ಸ್ಥಾನ. ಮಹಾಭಕ್ತನಾದಂತಹ ರಾಮಜಿ ಮಂಗಳವೇಧ ಅಂತ ಅಲ್ಲಿ ಸಮರ್ಥ ರಾಮದಾಸ ಸ್ವಾಮಿ ಸಜ್ಜನಗಢದಲ್ಲಿ, ಆಮೇಲೆ ನರಸಿಂಹಸ್ವಾಮಿ ನರಸಿಂಹ ಸರಸ್ವತಿ ಭಾರತಿ ಸ್ವಾಮಿಗಳಿದಾರಲ್ಲ ಅವರು ನರಸೋಬಾಚಿವಾಡಿಯಲ್ಲಿ, ಶಂಕರಾಚಾರ್ಯರು ಕಾಮಕೋಟೆಯಲ್ಲಿ, ಹಾಗೆ ರಾಘವೇಂದ್ರ ಸ್ವಾಮಿಯಲ್ಲಿ ಮಂತ್ರಾಲಯದಲ್ಲಿ, ಸಮ ಸಮರ್ಥ ಸದ್ಗುರು ಸಾಯಿಬಾಬಾ ಶಿರಡಿಯಲ್ಲಿ ಬೆಳೀತಾರೆ. ಇಲ್ಲೇ ಅಲ್ಲೇ ಶಿರಡಿಯಲ್ಲಿ ಅವರು ನೆಲೆ ನಿಲ್ತಾರೆ. ಆಳಂದಿನಿ ಜ್ಞಾನೇಶ್ವರ ಪೀಠವನ್ನ ಏಕನಾಥರು ವೃದ್ಧಿಪಡಿಸಿದ ಹಾಗೇನೆ ಬಾಬಾ ಅವರು ಶಿರಡಿಯನ್ನ ಪವಿತ್ರ ಒಂದು ಸ್ಥಳವನ್ನಾಗಿ ಮಾಡಿ ಅಭಿವೃದ್ಧಿಪಡಿಸ್ತಾರೆ. ಈ ಶ್ರೀ ಸಾಯಿನಾಥನ ಇರುವಿಕೆಯಿಂದನೇ ಈ ಕಾಶಿನಲ್ಲಿ ನಮಗೆ ವಿಶ್ವನಾಥ ಇದ್ದಾನೆ ಅಂತ ಹೇಳ್ತೀವಲ್ವ, ಹಾಗೆ ಕಾಶಿ, ರಾಮೇಶ್ವರ, ಗಯಾ, ಪ್ರಯಾಗ, ಬದ್ರಿ, ಋಷಿಕೇಶ, ಪಂಢರಪುರ ಅದು ಇದೆಲ್ಲ ಅದೇ ರೀತಿ ನಮ್ಮ ಶಬರಿಮಲೆ, ಧರ್ಮಸ್ಥಳ ಇರೋ ಹಾಗೇನೆ ಶಿರಡಿ ಕೂಡ ಒಂದು ಪುಣ್ಯಕ್ಷೇತ್ರವಾಗಿ ಶೋಭಿಸ್ತಾ ಇದೆ. ಹಾಗೆ ಪ್ರಸಿದ್ಧಿಯಾಗೂ ಕೂಡ ಇದೆ. ಈ ಶಿರಡಿಯಲ್ಲಿ ಬಾಬಾರ ಒಂದು ಪ್ರಥಮ ಸಾಕ್ಷಾತ್ಕಾರ ಹೇಗಾಯಿತು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ನೋಡಿ ಬಂಧುಗಳೇ, ಇವತ್ತಿನ ಒಂದು ಭಾಷಾ ವ್ಯವಹಾರವನ್ನು ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳಬೇಕು ಅಂದರೆ, ಈಗ ಶಿರಡಿ ಅಂತ ಹೇಳಿದ್ನಲ್ಲ, ಅದು ಆಗಿನ ಕಾಲದಲ್ಲಿ ತೀರಾ ಹಿಂದುಳಿದಿದ್ದಂಥ ಗ್ರಾಮಗಳಲ್ಲಿ ಅತ್ಯಂತ ಹಿಂದುಳಿದಿದ್ದಂಥ ಆ ಒಂದು ಗ್ರಾಮ ಅದು ಶಿರಡಿ. ಈಗ ಸಾವಿರದ ಎಂಟುನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಆಗ ಒಂದು ದಿವಸ ಗ್ರಾಮದಲ್ಲಿ ಬೇವಿನ ಮರದ ಕೆಳಗಡೆ ತಪಸ್ಸು ಮಾಡ್ತಾ ಇದ್ದಂಥ ಹದಿನಾರು ವರ್ಷದ ಹುಡುಗ ತಕ್ಷಣ ಅಲ್ಲಿ ಎಲ್ಲರ ಕಣ್ಣಿಗೆ ಗೋಚರ ಆಗ್ತಾನೆ. ನೋಡೋದಕ್ಕೆ ಚಿಕ್ಕ ಹುಡುಗ, ಆದರೆ ಏನು ಅವನ ಮನಸ್ಸಿನಲ್ಲಿ ಅವನ ಮುಖದಲ್ಲಿ ಮುಖಚರ್ಯೆಯಲ್ಲಿ ಯಾವುದೇ ರೀತಿಯ ಒಂದು ಭಾವನೆಗಳು ಇಲ್ಲ. ತಂಪಾಡಿಗೆ ತಾನು ನಿರ್ಮೋಹಿತನಾಗಿ ನಿರ್ವಿಕಲ್ಪನಾಗಿ, ಒಂದು ನಿರ್ವಿಕಾರ ಅಂತ ಹೇಳ್ತೀವಲ್ಲ ಭಗವಂತನಿಗೆ, ಆ ಥರ ನಿರ್ವಿಕಲ್ಪನಾಗಿ ನಿರ್ವಿಕಾರನಾಗಿ ಕಂಡು ಬಂದಂತಹ ವ್ಯಕ್ತಿ ಆ ಹದಿನಾರು ವರ್ಷದ ಹುಡುಗ. ತನ್ನ ಪಾಡಿಗೆ ತಾನು ಯಾರ ಜೊತೆನೂ ಅವನು ಬೆರೀತಿರ್ಲಿಲ್ಲ. ತನ್ನ ಪಾಡಿಗೆ ತಾನು ಚಳಿಗೆ ಬಿಸಿಲಿಗೆ ಏನೂ ಗೊತ್ತಾಗ್ತಿರ್ಲಿಲ್ಲ. ಚಳಿ ಇದ್ರೂ ಪರವಾಗಿಲ್ಲ, ಮಳೆ ಬಂದರೂ ಪರವಾಗಿಲ್ಲ, ಏನು ತಲೆನೇ ಕೆಡಿಸ್ಕೊಳ್ದಾಗೆ ತನ್ನ ಪಾಡಿಗೆ ತಾನು ಇರ್ತಾ ಇದ್ದ. ರಾತ್ರಿ ಹೊತ್ತು ನಿರ್ಭೀತನಾಗಿ ತನ್ನಷ್ಟಕ್ಕೆ ತಾನು ಒಬ್ಬಂಟಿಯಾಗಿರ್ತಿದ್ದ. ಈ ಯಾರು ಇವನು ಈ ಹುಡುಗ ಹೇಗಿದ್ದಾನಲ್ಲ ಅಂತ ಸರಿ ಆ ಊರಲ್ಲಿ ಎಷ್ಟೋ ಜನ ಅವನಿಗೆ ಎಲ್ಲ ಕ್ವಶನ್ ಮಾಡ್ತಾರೆ, ಯಾರು ನೀನು, ಯಾವ ಊರಿಂದ ಬಂದಿದ್ಯಾ, ಏನು ಸಮಾಚಾರ ಅಂತೆಲ್ಲ ಕೇಳ್ತಾರೆ. ಅಲ್ಲಿ ಶಿರಡಿಯಲ್ಲಿ ಖಂಡೋಬಾ ದೇವಸ್ಥಾನ ಇದೆ, ಅಂದರೆ ಶಿವ ಈಶ್ವರನ ದೇವಸ್ಥಾನ ಇದೆ. ಹಾಗಾಗಿ ಅಲ್ಲಿಗೆ ಖಂಡೋಬಾ ದೇವರು ಅಲ್ಲಿ ಗಣಾಚಾರಿ ಮೈ ಮೇಲೆ ಬರ್ತಾ ಇತ್ತು. ಹಾಗಾಗಿ ಒಂದ್ಸಲ ಮೈ ಮೇಲೆ ಬಂದಾಗ ಆ ಊರಿನವರೆಲ್ಲ ಎಷ್ಟು ಕ್ವಶನ್ ಮಾಡಿದ್ರು ಇವನಿಗೆ ಇವರು ಉತ್ತರ ಕೊಡ್ತಾ ಇರ್ಲಿಲ್ವಲ್ಲ. ಆವಾಗ ಆ ಮೈ ಮೇಲೆ ವಿಠೋಬ ಬಂದಾಗ, ದೇವ್ರು ಬಂದಾಗ ಊರಿನವರೆಲ್ಲರೂ ಸೇರಿ ಆ ಹುಡುಗನ ಕುರಿತು ಪ್ರಶ್ನೆ ಮಾಡ್ತಾರೆ. ನೋಡಪ್ಪ ಖಂಡೋಬ ಯಾರವರು, ಆ ಹುಡುಗ ಯಾರು, ಏನು ಅಂತ ಗೊತ್ತಾಗ್ತಿಲ್ಲ, ಆ ಹುಡುಗ ಸುಮ್ಮನೆ ತಡ್ಪಾಡ್ತಾ ಇರ್ತಾನೆ, ಏನು ಕ್ವಶನ್ ಮಾಡಿದ್ರು ಏನು ಉತ್ತರ ಕೊಡ್ತಾ ಇಲ್ಲ ಅವನು, ಯಾರವನು ಅಂತ ಕೇಳ್ತಾನೆ. ಆವಾಗ ಆ ಒಂದು ಸ್ಥಳವನ್ನು ಅಗಸ್ತಾರೆ. ಅಲ್ಲಿ ಅವನಿದ್ದಂತಹ ಸ್ಥಳ ಅಗದಾಗ ಅಲ್ಲೊಂದು ಭೂಗೃಹ, ಅಲ್ಲಿ ನಾಲ್ಕು ದೀಪ, ಜಪಮಾಲೆ ಇವೆಲ್ಲ ಕಾಣುತ್ತೆ. ಆ ಹುಡುಗ ಇಲ್ಲಿ ಹನ್ನೆರಡು ವರ್ಷ ತಪಸ್ಸು ಮಾಡಿದವನು ಅಂತ ಖಂಡೋಬ ಹೇಳ್ತಾರೆ. ಹೇಳಿದಾಗ ಜನತೆಗೆ ತುಂಬ ಆಶ್ಚರ್ಯ ಆಗುತ್ತೆ. ಹದಿನಾರು ವರ್ಷದ ಹುಡುಗ ಹನ್ನೆರಡು ವರ್ಷ ತಪಸ್ಸು ಮಾಡ್ದ ಅಂತಂದ್ರೆ, ಅಂದ್ರೆ ಅವನು ನಾಲ್ಕು ವರ್ಷದ ಹುಡುಗ ಆಗಿದ್ದಾಗ್ಲೇ ಅವನು ತಪಸ್ಸು ಪ್ರಾರಂಭ ಮಾಡಿರ್ಬೇಕಲ್ವಾ? ಆ ವಯಸ್ಸಲ್ಲಿ, ಪುಟ್ಟ ವಯಸ್ಸಲ್ಲಿ ಹೇಗೆ ತಪಸ್ಸು ಮಾಡೋದು, ನಾವು ಹೇಗೆ ಕಲ್ತ್ಕೊಂಡ, ಹೇಗೆ ಸಾಧಿಸ್ತಾ ಅವನು ಅದನ್ನೆಲ್ಲ ಅಂತ ಅವ್ರ ಜನ ಜನರ ಮನಸ್ಸಲ್ಲಿ ಅನುಮಾನ. ಆದರೆ ಅವ್ರಿಗೆ ಬಿಟ್ಟು ಇದು ದೇವರೇ ಹೇಳಿದ್ಮೇಲೆ ಅದು ನಂಬಲೇಬೇಕಲ್ವಾ? ಹಾಗೆ ಆಯಿತು. ಸರಿ, ಕೊನೆಗೆ ಆವಾಗ ಯೋಚನೆ ಮಾಡ್ತಾವ್ರೆ, ಹೌದಲ್ವಾ, ಈಗ ಇದರಲ್ಲಿ ಏನು ಬೆರಗಾಗುವಂಥದ್ದಿಲ್ಲ. ಈಗ ಎಷ್ಟೋ ಜನ ಯೋಗ ಜಾತಕರು ಮೊದಲೇ ಚಿಕ್ಕ ಬಾಲ್ಯದಲ್ಲೇ ಅವರು ಅದನ್ನು ಸಾಧನೆ ಮಾಡ್ಕೊಂಡು ಬರ್ತಾರೆ. ಈಗ ಪುಟಾಣಿ ಧ್ರುವ ಅವನು ತಪಸ್ ಮಾಡಿದಾಗ ಅವನು ಪುಟಾಣಿ ಅಲ್ವಾ, ಅವನು ಅಷ್ಟು ಪುಟ್ಟ ಹುಡುಗ ಕಾಡಿನಲ್ಲಿ ಹೋಗಿ ತಪಸ್ ಮಾಡ್ತಾನಲ್ಲ. ಹಾಗೆ ತಂದೆ ನೀಡಿದಂಥ ಎಲ್ಲ ಹಿಂಸೆಗಳನ್ನು ಸಹಿಸ್ಕೊಂಡು ಹರಿಭಕ್ತಿಯನ್ನು ಬಿಡದೇ ಇದ್ದ ಬಿಡದಲೇ ಹರಿ ಧ್ಯಾನ ಮಾಡಿದಂತಹ ಪ್ರಹ್ಲಾದ ಪುಟ್ಟ ಹುಡುಗ ಅಲ್ವಾ. ಹಾಗಾಗಿ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ, ಕರೆಕ್ಟು. ಅವರು ದೇವ್ರು ಹೇಳ್ದಾಗೆ ಅವನು ಒಳ್ಳೆ ನಮ್ಮ ಗುರುಗಳ ಥರನೇ ಅವರು ಅಂತ ಅಂದ್ಕೊಂಡು ಅವರೆಲ್ಲ ಸುತ್ತ ಕಟ್ಬಿಟ್ಟು ಅದೇ ಕೆಲಸವಾಗಿ ಪ್ರಶ್ನೆ ಮಾಡ್ತಾರೆ. ಆಗ ಆಹಾ ಅವ್ರೇನು ಮಾಡ್ತಾರೆ, ಆ ಮಾತಿನ ಜಾಡ್ ತಪ್ಪಿಸ್ಕೊಂಡು ಆ ಪ್ರದೇಶದಲ್ಲಿ ನಮ್ಮ ಗುರುಗಳ ಸಮಾಧಿ ಇದೆ, ಅದಕ್ಕೆ ನಾವು ಅಲ್ಲಿ ಅಲ್ಲಿ ಇಲ್ಲಿದ್ದೀನಿ ಅಂತಂದ್ಬಿಟ್ಟು ಹೇಳಿದ್ರಿಂದ ಜನ ಏನು ಮಾಡ್ತಾರೆ, ಆ ಭೂಗೃಹವನ್ನು ಮುಚ್ಚಾಕ್ತಾರೆ. ಕೊನೆಗೆ ಆ ಕಡೆಗೆ ಬಂದು ಹೋಗೋರೆಲ್ಲರೂ ಆ ಸ್ಥಳವನ್ನು ಗುರು ಸಮಾಧಿ ಇದು ಅಂತ ಹೇಳಿ ಭಾವಿಸಿ ನಮಸ್ಕಾರ ಮಾಡಿ ಮಾಡಿ ಹೋಗ್ತಿರ್ತಾರೆ. ಅಂತ ಕೆಲವೇ ದಿವಸದಲ್ಲಿ ಆ ಬಾಲಕ ತಪಸ್ವಿ ಹಠಾತ್ತನೆ ಅಲ್ಲಿಂದ ಅದೃಶ್ಯನಾಗ್ಬಿಡ್ತಾನೆ. ಏನು ಗೊತ್ತಿಲ್ಲ, ಯಾರು ಎಲ್ಲೋದು ಇಲ್ಲೇ ಇದ್ದಲ್ಲ ಹುಡುಗ, ಅಯ್ಯೋ ಮೊನ್ನೆಲ್ಲ ನೋಡಿದ್ವಿ ನಾವು, ಮೊನ್ನೆಲ್ಲ ನೋಡಿದ್ವಿ ಆ ಹುಡುಗ ಇಲ್ವೇ ಇಲ್ವಲ್ಲ, ಎಲ್ಲೋದ ಎಲ್ಲೋದ ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ಹೀಗೆ ಈ ಕಾಲ ಉರುಳಿ ಉರುಳಿ ಹೋಗುತ್ತೆ. ಇದು ಆ ಹುಡುಗ ಎಲ್ಲಿದ್ದಾನೆ ಅಂತ ಮಾತ್ರ ಯಾರಿಗೂ ಗೊತ್ತಾಗಲ್ಲ. ಇಲ್ಲಿಗೆ ನಾನು ಇವತ್ತು ಈ ಕಥೆಯನ್ನು ಮುಗಿಸ್ತೀನಿ. ಸಮಯ ಸಮಯ ಆಗ್ತಾ ಇದೆ. ಮುಂದಿನ ಚರಿತೆಯನ್ನು ಮುಂದಿನ ಅಧ್ಯಾಯದಲ್ಲಿ, ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಯಾಕೆಂದರೆ ಇಪ್ಪತ್ತು ನಿಮಿಷ ದಾಟಿದೆ ಬಂಧುಗಳೇ. ಹಾಗಾಗಿ ಮುಂದಿನ ವಿಚಾರವನ್ನು ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ನಾವು ಹಾಗೆ ಯೋಚನೆ ಮಾಡ್ತಿರ್ತೀವಲ್ವಾ, ನೋಡಿ ಆ ಪುಟಾಣಿ ಹುಡುಗ ಅಷ್ಟು ಚಿಕ್ಕ ವಯಸ್ಸಿಗೆ ಸಾಧನೆ ಮಾಡಿ ಅವ್ರು ಅವರು ತಪಸ್ಸು ಮಾಡಿ ಅಲ್ಲಿ ನನ್ನ ಗುರುಗಳಿದ್ದಾರೆ ಅಂತ ಹೇಳಿ ಅದನ್ನು ಭೂಗೃಹವನ್ನು ಮುಚ್ಚಿಸಿ ಅದನ್ನು ಅಲ್ಲಿ ಒಂದು ಎಲ್ಲರೂ ಕೈ ಮುಗಿದು ನಮಸ್ಕಾರ ಮಾಡೋ ಹಾಗೆ ಮಾಡಿದ್ರಲ್ಲ, ನಿಜವಾಗ್ಲೂ ಎಂಥ ಪವಿತ್ರಮಯವಾದ ಜಾಗ ಅಲ್ವಾ ಅದು.
ಇನ್ನು ಇದ್ರ ಮುಂದಿನ ವಿಚಾರವನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ ಅಂತ ಹೇಳ್ತಾ, ಎಲ್ಲರೂ ಶಿರಡಿ ಸಾಯಿಬಾಬನನ್ನು ಪೂಜಿಸಿ ಈ ಸಾಯಿ ಸಚ್ಚರಿತೆಯನ್ನು ಓದ್ಕೊಳ್ಳಿ. ಅಕಸ್ಮಾತ್ ಸಚ್ಚರಿತೆ ಓದ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಈ ಕಥೆಯನ್ನಾದ್ರೂ ಕೇಳಿ ಅಂತ ಹೇಳ್ತಾ, ಶ್ರೀ ಸಾಯಿ ಭಗವಾನ್ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ, ಸಾಯಿನಾಥ ಕಿ ಜೈ.